Hi hello, welcome back to our channel Yaanaloka. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನಾನು ಕೂಡ ಅಷ್ಟೇ ಚೆನ್ನಾಗಿದ್ದೀನಿ. ಸೊ ತುಂಬ ದಿನಗಳ ನಂತರ ವ್ಲಾಗ್ನ ಹಾಕ್ತಿದ್ದೀನಿ. ಸೊ ಯಾರೂ <laughs> ಬೇಜಾರು ಮಾಡ್ಕೋಬೇಡಿ, ಒಂದಿನ ಹಾಕ್ತಾಳೆ ಒಂದಿನ ಹಾಕೋದಿಲ್ಲ ಅಂತ. ಸೊ ತುಂಬ ಪರ್ಸ್ನಲ್ ಪ್ರಾಬ್ಲಮ್ಸ್ಗಳಿಂದ ವ್ಲಾಗ್ನ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಸೊ ಇವತ್ತಿನ ವ್ಲಾಗ್ ಬಂದು saturday vlog ಆಗಿರುತ್ತೆ. ಸೊ ಯಾನ ಹೋಗ ಸ್ಕೂಲ್ಗೆ ಹೋಗೋ ಅಷ್ಟರಲ್ಲಿ ಪೂಜೆ ಮುಗಿಸೋಣ ಅಂತೇಳ್ಬಿಟ್ಟು ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸನೂ ಮಾಡಿ ಈಗ ಬಾಗಿಲಿಗೆ ರಂಗೋಲಿನ ಹಾಕ್ತಿದ್ದೀನಿ. ಇಬ್ಬರು ಕೂಡ ಮಲಗಿದ್ದಾರೆ. ಸೊ ಬೇಗ ಪೂಜೆ ಮುಗಿಸಿ ಯಾನಂಗೆ ಟಿಫನ್ ರೆಡಿ ಮಾಡಬೇಕು. ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಲಂಚ್ ಏನು ತೊಗೊಂಡು ಹೋಗೋಂಗಿಲ್ಲ, ಬರೀ ಸ್ನ್ಯಾಕ್ಸ್ ಮಾತ್ರ ತೊಗೊಂಡು ಹೋಗಬೇಕು. ಈ ತಿಂಗಳೆಲ್ಲ ಫುಲ್ಲು ಸ್ಯಾಟರ್ಡೇ ಕೂಡ ಫುಲ್ ಕ್ಲಾಸ್ ಇರ್ತಿತ್ತು. ಈ ಮಳೆ ಟೈಮಲ್ಲೆಲ್ಲ ಫುಲ್ ರಜಾ ಕೊಟ್ಟಿದ್ರಲ್ಲ, ಆ ಕ್ಲಾಸ್ಗಳನ್ನೆಲ್ಲ ಇವಾಗ ಕಂಟಿನ್ಯೂ ಮಾಡಿದರು ಅವರು. ಆದರೆ ಈ ವೀಕ್ ಮಾತ್ರ ಇಲ್ಲ ಒಂದು ಗಂಟೆಗೆ ಬಿಡ್ತೀವಿ ಅಂತ ಹೇಳ್ಬಿಟ್ಟು ಮೆಸೇಜ್ ಮಾಡಿದರು. ಸೊ ಎಲ್ಲ ರಂಗೋಲಿ ಎಲ್ಲ ಹಾಕಿ ಬಂದೆ. ಬಂದ್ಬಿಟ್ಟು ಅಮ್ಮ ಊರಿಂದ ಹೂ ತೊಗೊಂಡು ಬಂದಿದ್ದರು. ಬರಬೇಕಾದ್ರೆ ತಂದೆಲೆ ಒಂದು ಮೂರು ನಾಲ್ಕು ದಿನ ಆಗಿತ್ತು. ಸೊ ಪೂಜೆಗೆ ಈ ಸಲ ಹೂವನ್ನ ತರಿಸಿರ್ಲಿಲ್ಲ, ಏಕೆಂದರೆ ಕನಕಾಂಬ್ರದ ಹೂವು ಇದ್ವಲ್ಲ, ಅವು ಹೆಚ್ಚು ಕಮ್ಮಿ ಒಂದು ಮಾರಷ್ಟಾಗಿದ್ದು. ಎರಡೆರಡು ಹೂವು ಹಾಕಿ ಕಟ್ಟಿದ್ದು, ಸ್ವಲ್ಪ ದಟ್ಟವಾಗೇ ಚೆನ್ನಾಗಿದ್ದು ಹೂವು ಮಾತ್ರ, ಏನು ಬತ ಬಾಡೋಗಿರಲಿಲ್ಲ. ಒಂದು ನಾಲ್ಕು ದಿನ ಆದರೂ ಫ್ರಿಜ್ಜಲ್ಲಿ ಏನೂ ಆಗಿರಲಿಲ್ಲ. ನೀಟಾಗಿ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಕ್ಕಿದ್ದೆ. ಸೊ ಎಲ್ಲ ರೆಡಿ ಆಯಿತು. ರೆಡಿಯಾಗಿ ಪೂಜೆ ಕೂಡ ಮುಗಿಸ್ದೆ. ಸೊ ಸಿಂಪಲ್ಲಾಗಿ ಬೆಳ ಬೆಳಗ್ಗೆನೇ ಪೂಜೆ ಮಾಡಿದೆ. ಪೂಜೆ ಮಾಡಿಬಿಟ್ಟು ಯಾನಂಗೆ ಯಾನ ಇನ್ನೂ ಎದ್ದಿರಲಿಲ್ಲ, ಸಾರಿ, ಮಾರ್ನಿಂಗೆ ಸ್ನಾನ ಮಾಡಿಸಿ ಅವಳನ್ನೂ ಕೂಡ ರೆಡಿ ಮಾಡಿದೆ. ಅಷ್ಟರಲ್ಲಿ ಸೆವೆನ್ ತರ್ಟಿ ಆಗೋಗಿತ್ತು. ಇನ್ನು ಹಾಫ್ ಆನ್ ಅವರಲ್ಲಿ ನಾನು ಅವಳನ್ನ ರೆಡಿ ಮಾಡಿ ಟಿಫನ್ ಕೂಡ ಮಾಡಬೇಕಿತ್ತು. ಹಾಗೆ ರೈಸ್ನ ಬೇಗ ಎದ್ದಾಗಲೇ ಕೂಗ್ಸಿದ್ದೆ, ಸ್ವಲ್ಪ ತಣ್ಣಗಾಗಲಿ ಅಂತೇಳ್ಬಿಟ್ಟು. ಹಾಗೆ ಚಿತ್ರಾನ್ನನ ಮಾಡೋಣ ಅಂತೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡೆ. ಗೊಜ್ಜೇನು ಮಾಡಲಿಲ್ಲ, ಅದೇ ಹಾಗೆ ಸುಮ್ಮನೆ ಈರುಳ್ಳಿ, ಮೆಣಸಿಕಾಯಿ, ಆಮೇಲೆ ಟೊಮೊಟೊ ಎಲ್ಲ ಹಾಕಿ ಹಂಗೆ ಒಗ್ಗರಣೆ ಅಷ್ಟು ಫ್ರೈ ಮಾಡಿ ಅನ್ನ ಹಾಕ್ಬಿಟ್ಟು ಹಂಗೆ ಒಗ್ಗರಣೆ ಅನ್ನದ ಥರ ಮಾಡಿದ್ದೆ. ಯಾನಂಗೆ ತುಂಬ ಇಷ್ಟ ಆ ಥರ ಮಾಡಿದ್ರೆ. ರವಿಯವರು ಅಷ್ಟೇ ಇಷ್ಟಪಟ್ಟು ತಿಂತಾರೆ, ಯಾನನ್ನು ಕೂಡ ಅಷ್ಟೇ. ನನಗಷ್ಟು ಇಷ್ಟ ಆಗಲ್ಲ, ಬಟ್ ಅವರಿಬ್ಬರು ಅಪ್ಪ ಮಕ್ಳಿಗೆ ಇಬ್ಬರಿಗೂ ಇಷ್ಟ. ಸೊ ಬೇಗ ಬೇಗ ತಿಂಡಿನ ಮುಗಿಸ್ದೆ. ಸೊ ತಿಂಡಿ ಎಲ್ಲ ಆದಮೇಲೆ ಅವ್ರಿಗೆ ತಿನ್ಸೋದೊಂದು ದೊಡ್ಡ ಟಾಸ್ಕು ನಮ್ಮ ಮನೇಲಿ. ಬೇರೆ ಟೈಮಲ್ಲಾದರೆ ಹೋಗ್ಲಿ, ಟೈಮ್ ಇತ್ತು ತಿನ್ನ ತಿನ್ಸೋಣ ಅಂತ ಇದಿರುತ್ತೆ. ಬಟ್ ಇವಾಗ ಟೈಮ್ ಆಗಿದೆ, ಅವ್ರಿಗೆ ಕೊಟ್ಟರೆ ನಿಧಾನಕ್ಕೆ ತಿಂತ ಕೂತ್ಕೋತಾಳೆ. ಅದಕ್ಕೆ ನಾನೇ ಬೇಗ ಬೇಗ ತಿನ್ಸೋಣ ಅಂತ ಹೇಳ್ಬಿಟ್ಟು ನಾನೇ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಇಬ್ಬರಿಗೂ ತಿನ್ನಿಸ್ದೆ.
ಸೊ ಫೈನಲಿ ಊಟ ಎಲ್ಲ ಮಾಡಿಸಾದ್ಮೇಲೆ ನನಗೆ ಇನ್ನೊಂದು ದೊಡ್ಡ ಟಾಸ್ಕು ಅಂದರೆ ಇವ್ರನ್ನ ರೆಡಿ ಮಾಡೋದು. ಇನ್ನೂ ಚಿಕ್ಕವಳಲ್ವ, ಅವಳಿಗಿನ್ನೂ ರೆಡಿ ಆಗೋಕ್ಕೆ ಬರೋದಿಲ್ಲ. ದೊಡ್ಡವರಾದರೆ ಸೊ ಅವ್ರದ್ದು ಸ್ವಲ್ಪ ಸ್ವಲ್ಪ ರೆಡಿ ಆಗ್ತಾರೆ, ಬಟ್ ಇವಳಿಗೆ ಇನ್ನೂ ಏನೂ ಗೊತ್ತಾಗಲ್ಲ ಅಲ್ವಾ. ಅದಕ್ಕೆ ನಾನೇ ಬೇಗ ಬೇಗ ರೆಡಿ ಮಾಡ್ತಿದ್ದೀನಿ. ಇವಾಗ ಸ್ನಾನ ಕೂಡ ಮಾಡಿಸಿಲ್ಲ, ಏಕೆಂದರೆ ವೆದರ್ ಸ್ವಲ್ಪ ಚೇಂಜ್ ಇತ್ತು, ಫುಲ್ ಒಂಥರ ಕೋಲ್ಡ್ ಥರ ಇತ್ತು. ಆಮೇಲೆ ಇವಳದು ಕೂದಲು ಸ್ವಲ್ಪ ಬೇಗ ಒಣಗೋದಿಲ್ಲ, ಸ್ವಲ್ಪ ಲಾಂಗ್ ಹೇರ್ ಇದೆಯಲ್ಲ, ಆಮೇಲೆ ಸ್ವಲ್ಪ ದಪ್ಪ ಇದೆ, ಮಂದ ಇದೆ ಇವಳದು ಕೂದಲು, ಬೇಗ ಡ್ರೈ ಆಗೋದಿಲ್ಲ. ಹೋಗ್ಲಿ ಸ್ನಾನ ಮಾಡಿಸಿ ಡ್ರೈ ಮಾ ಡ್ರೈ ಮಾಡೋಣ ಅಂದರೂ ಆ ಡ್ರೈ ಮಾಡೋಕ್ಕೂ ಇವತ್ತು ಟೈಮ್ ಇರಲಿಲ್ಲ, ತುಂಬ ಲೇಟ್ ಆಗಿಬಿಟ್ಟಿತ್ತು. ಸೊ ಇವತ್ತೊಂದು ದಿವ್ಸ ಹೋಗಿ ಮಗಳೇ ಅಂತ ಹೇಳ್ಬಿಟ್ಟು ಕಳಿಸ್ದೆ. ಆದರೂ ಕೂಡ ಹೋಗೋವರೆಗೂ ಒಂದು ಹತ್ತು ಸಲ ಕೇಳಿದಾಳೆ, ಯಾಕೆ ಮಮ್ಮಿ ಸ್ನಾನ ಮಾಡಿಸಿಲ್ಲ, ಯಾಕೆ ಮಮ್ಮಿ ಸ್ನಾನ ಮಾಡಿಸಿಲ್ಲ ಅಂತ ಹೇಳ್ಬಿಟ್ಟು. ಇಲ್ಲ ಮಗಳೇ ಇವತ್ತು ವೆದರ್ ಚೇಂಜ್ ಇದೆ, ಬೇಡ ಬಂದ್ ಮಾಡ್ಕೊಳ್ಳುವಂತೆ ಅಂತ ಹೇಳ್ಬಿಟ್ಟು ಏನೇನೋ ಮಾಡಿ ಕನ್ವಿನ್ಸ್ ಮಾಡಿದೆ. ಆದರೂ ಅವಳು ಕೇಳೋದು ಬಿಡ್ತಿರ್ಲಿಲ್ಲ. ಸೊ ಕೈ ಕಾಲು ಮುಖ ಎಲ್ಲ ತೊಳೆದು ಬಟ್ಟೆ ಇಕ್ಕಿ ಅವಳನ್ನ ರೆಡಿ ಮಾಡಿದೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಅವಳು ತಲೆ ಬಚ್ಚಿಸ್ಕೊಳ್ಳೋದಿಲ್ಲ, ಆ ಉರಿಯುತ್ತೆ ಉರಿಯುತ್ತೆ ಅಂತೇಳಿ. ಅವಳದೇನು ಸಿಕ್ಕಾಗಿರಲ್ಲ ತಲೆ, ಆದರೂ ಅದು ಯಾಕೆ ಅಂತೇಳಿ ಗೊತ್ತಿಲ್ಲ, ಅವಳು ತಲೆ ಬಾಚೋದಂತೂ ನನಗಂತೂ ಒಂದು ಏನಂತ ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಸೊ ಫೈನಲಿ ಎಲ್ಲ ಮಾಡಿಕೊಂಡು ಅವಳನ್ನ ರೆಡಿ ಮಾಡ್ತಿದ್ದೀನಿ.
ಸೊ ಅವಳದು ರೆಡಿ ಮಾಡಿದ್ದೆಲ್ಲ ಆಯಿತು. ಈಗ ಅವಳಿಗೆ ಸ್ನ್ಯಾಕ್ಸ್ನ ಕಟ್ಟೋಣ ಅಂತ ಹೇಳ್ಬಿಟ್ಟು ಬಾಕ್ಸ್ಗೆ ಹಾಕೋಣ ಅಂತ ಆ್ಯಪಲ್ನ ಹಾಕು ಮಮ್ಮಿ ಅಂತ ಅಂದರು. ಸೊ ಇವತ್ತು ಆ್ಯಪಲ್ನ ಕೊಡ್ತಿದ್ದೀನಿ. ಇವತ್ತು ಲಂಚ್ ಏನಿರಲಿಲ್ಲ, ಬಟ್ ಸ್ನ್ಯಾಕ್ಸ್ ಆದರೂ ಸ್ವಲ್ಪ ತಿಂತಾಳಲ್ಲ ಅಂತ ಹೇಳ್ಬಿಟ್ಟು ಸೊ ವಾಟರ್ ಮತ್ತು ಸ್ನ್ಯಾಕ್ಸ್ ಎರಡನ್ನೂ ಕೂಡ ಕೊಟ್ಟು ಕಳಿಸ್ತಿದ್ದೀನಿ. ಅವಳು ಸರಿಯಾಗಿ ಬೆಳಗಿನ ಹೊತ್ತು ತಿಂದಿರೋದಿಲ್ಲ, ಅರ್ಜೆಂಟ್ ಅರ್ಜೆಂಟಲ್ಲಿ ಸ್ವಲ್ಪ ಸ್ವಲ್ಪ ತಿಂದು ಓಡೋಗ್ತಾಳೆ. ಸ್ನ್ಯಾಕ್ಸ್ನು ಬೇಡ ಅಂತಾಳೆ, ಬಟ್ ನಾನು ಇಲ್ಲ ತೊಗೊಂಡೋಗು ಅಂತೇಳಿ ಹಿಂಸೆ ಮಾಡಿ ಸ್ನ್ಯಾಕ್ಸ್ನ ಕೊಟ್ಟು ಕಳಿಸ್ತೀನಿ. ಸೊ ಸ್ನ್ಯಾಕ್ಸ್ ಆದರೆ ಖಾಲಿ ಮಾಡ್ಕೊಂಡು ಬಂದಿರ್ತಾಳೆ.
ಸೊ ಫೈನಲಿ ಯಾನನ್ನು ರೆಡಿ ಮಾಡಾಯಿತು. ಅವಳನ್ನ ಕರ್ಕೊಂಡು ಹೋಗಬೇಕು. ಎಂಟು ಗಂಟೆಗೆ ಬಸ್ ಬರುತ್ತೆ. ಸೊ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು, ಸೊ ಇವತ್ತು ಲೇಟ್ ಆಯಿತು ಸ್ವಲ್ಪ, ಪೂಜೆ ಎಲ್ಲ ಮಾಡೋದಿತ್ತಲ್ಲ, ಸ್ವಲ್ಪ ಟೈಮ್ ಆಯಿತು. ಈಗ ಹೊರಡಬೇಕು. ತಗೋ ಮಕ್ಕಳೇ, ಬ್ಯಾಗ್ ಹಾಕೋ. ಹಾಯ್ ಮಾಡಿಲ್ಲ
ಹಾಯ್.
ಚಿನ್ನಮ್ಮ, ನೀನು
ಹಾಯ್.
I D card ಎಲ್ಲಿ ಬಂಗಾರಿ? ಸೊ ಇದು ಯಾನನ್ I D card. ಹೊರಡೋಣ. ಸೊ ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ ಜೊತೆಗೆ.
ಯಾಕೆ ಪಪ್ಪ ಅವತ್ತು ಮುಚ್ಕೊಂಡಿತ್ತು? ಅಮ್ಮ,
ನಡಿ
ಪಪ್ಪ, ಪಪ್ಪ ಯಾಕೆ ಮುಚ್ಕೊಂಡಿತ್ತು?
ನಡಿ ಮಗಳೇ, ಬೇಗ ಬೇಗ.
ಪಪ್ಪ ಯಾಕೆ ಅಲ್ಲಿ ಮುಚ್ಕೊಂಡಿತ್ತು ರೂಮ್ ಒಳಗೆ?
ಹ್ಞೂ
ಇವತ್ತು ಮುಚ್ಕೊಳ್ಳುತ್ತಾ? ಇವತ್ತು ಪಪ್ಪಂಗೂ ಬೇಗ ಬಿಡ್ತಾಳ? ಇವತ್ತು ಪಪ್ಪನೂ ಬೇಗ ಬಿಡ್ತಾಳ?
ಹ್ಞೂ
ಏ, ನಾವಿಬ್ರು ಬೇಗ ಬರ್ತೀವಿ.
ಸೊ ಅವರಿಬ್ಬರನ್ನ ಕಳ್ಸೋಕ್ಕೆ ಡೈಲಿ ನಮ್ಮ ಖುಷಿ ಬರುತ್ತೆ. ಸೊ ನಮ್ಮ ಮನೇಲಿ ಖುಷಿ ಇದ್ದರೆ ಬೇಜಾರಾಗೋಲ್ಲ, ಏನೋ ಒಂಥರ ಟೈಮ್ ಪಾಸ್ ಆಗುತ್ತೆ. ಒಂದು ದಿನ ಮಿಸ್ ಮಾಡಲ್ಲ. ಅವರು ಬರಬೇಕಾದ್ರೆ ರೂಮಲ್ಲಿ ಮಲಗಿರುತ್ತೆ, ಅದು ಏನು ಕೇಳಿಸ್ಕೊಂಬರುತ್ತೋ ಗೊತ್ತಿಲ್ಲ. ಸಡನ್ನಾಗಿ ಅವ್ರು ಆಚೆ ಬರಬೇಕು ಅನ್ನೋ ಟೈಮಲ್ಲಿ ಕರೆಕ್ಟಾಗಿ ಆಚೆ ಬರುತ್ತೆ. ಸೊ ನೋಡಿ, ಇದು ಯಾನ ಸ್ಕೂಲ್ಗೆ ಹೋಗುವಂಥ ವ್ಯಾನು.
ಸರಿ ಬಾ, ಸರಿ ಬಾ.
ಸೊ ಸ್ಕೂಲ್ ವ್ಯಾನ್ ಬಂತು.
ಸೊ ಯಾನ ಕೂಡ ಹೊರಟ್ಲು. ಸೊ ಅವಳನ್ನ ಹತ್ತಿಸ್ಬೇಕಿತ್ತಲ್ಲ, ಸೊ ನಾವು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ಹೊರಟ್ಲು ಅವಳು. ಇನ್ನು ಎಂಟು ಗಂಟೆಗೆ ಹೋಗಿದ್ದಾಳೆ. ಇನ್ನು ಮತ್ತೆ ಸಂಜೆ ಅವಳು ಬರೋ ಅಷ್ಟರಲ್ಲಿ ಒಂದು ಫೈವ್ ಫೋರ್ ಫಾರ್ಟಿ ಫೈವ್ ಇಲ್ಲ ಫೋರ್ ಫಿಫ್ಟಿ ಆಗುತ್ತೆ. ಸೊ ಸೆಕೆಂಡ್ ಟ್ರಿಪ್ಪಿಗೆ ಇವಳನ್ನ ಕರ್ಕೊಂಡು ಬರ್ತಾರೆ. ಸೊ ಹೆಚ್ಚು ಕಮ್ಮಿ ಐದು ಗಂಟೆ ಅಂತಲೇ ಹೇಳ್ಬೋದು ಅವಳು ಮನೆಗೆ ಬರೋದು. ಸೊ ಮಾನ್ಯನ್ ನೋಡಿ ಯಾವ ಥರ ಆಟ ಆಡ್ತಿದ್ದಾಳೆ. ಜೊತೇಲಿ ಪುಷಿನೂ ಕೂಡ ಐತೆ. ಅವರಿಬ್ಬರು ನೆಲ್ಬಿಟ್ಟು ಅದು ಹೋಗೋಲ್ಲ.
ಹ್ಞೂ ಬಾ ಮಗಳು. ಚಿನ್ನಮ್ಮ ಬರ ಪುಷಿ, ಅವಳು ಬೇಡ, ಬಾಯ್.
ಬಾ ಮನೆಗೆ ಹೋಗೋಣ ಅಂದ್ರೂ ಬರ್ತಿಲ್ಲ ಅವಳು.
ನಮ್ಮ ಪುಷಿ ಹೋಗ್ತೀನಿ, ಬರ ಪುಷಿ, ಬಾ ಬಾ.
ಸೊ ನೋಡಿದ್ರಲ್ಲ ಇವತ್ತಿನ ವ್ಲಾಗ್, ಮಾರ್ನಿಂಗ್ ವ್ಲಾಗ್ ಈ ಥರ ಇತ್ತು. ಸೊ ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಡ್ತೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಹಾಗೆ ಸೊ ಲೈಕ್ ಕೊಡಿ ಮತ್ತು ಶೇರ್ ಮಾಡೋದನ್ನು ಮಿಸ್ ಮಾಡಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.